ಹಸ್ಬೆಂಡು ಕ್ಯಾಮ್ರಾಗೆ ಬರೋಕ್ಕೆ ತುಂಬ ಶೈ ಮಾಡ್ತಾರೆ, ಹಾಗಾಗಿ ಇಲ್ಲಿ ಕ್ಯಾಮ್ರಾ ಇಟ್ಟ ತಕ್ಷಣ ಅವ್ರು ಹೊರಟ್ಬಿಟ್ರು ಆ ಕಡೆ.
Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಸೋಮವಾರದ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾನು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಟ್ಕೊಂಡು ಅದಾದಮೇಲೆ ಕಾಫಿನೂ ಕೂಡ ನನಗೆ ಹಸ್ಬೆಂಡ್ಗೆ ರೆಡಿ ಮಾಡ್ಕೊಂಡ್ವಿ. Because ಆದ್ಯ ಎದ್ದೇಳಷ್ಟರಲ್ಲಿ ನಾನು ಎಲ್ಲ ಕೆಲಸನೂ ಮಾಡಿ ಮುಗಿಸ್ಕೊಂಡ್ರೆ ಸೊ ಅವಳಿಗೆ ಸ್ನಾನ ಮಾಡಿಸಿ ತಿಂಡಿ ತಿಂದು ರೆಡಿ ಮಾಡೋಷ್ಟರಲ್ಲಿ ಸರಿಯಾಗುತ್ತೆ ಅಂತ ಹೇಳಿಬಿಟ್ಟು ನಾನು ಕಾಫಿ ಮಾಡಿ ಕುಡಿತಾ ಇದ್ದೀನಿ. Because ಬೆಳಗ್ಗೆನೇ ಎದ್ದ ತಕ್ಷಣ ನಾನು ಕಾಫಿ ಕುಡಿದ್ರೆ ನನ್ನ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಕಾಫಿ ಮಾಡಿ ಕುಡಿದ್ಬಿಟ್ಟೆ ನಾನು ಮುಂದಿನ ಕೆಲಸ ನಾನು ಮಾಡ್ಕೊಳ್ತೀನಿ. ಸೊ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ ಈ ಮುಖಾಂತರ. ಸೊ ಈಗ ಟೈಮ್ ಬಂದು 7:30 ಆಯಿತು. ಆದ್ಯನ ಕೂಡ ನನ್ನ ಹಸ್ಬೆಂಡ್ ಎಬ್ಬರಿಸ್ತಾ ಇದ್ದಾರೆ. Because ಈಗ 7:30 ಆಯಿತು, ಅವಳೆದ್ದು ಮತ್ತು ರೆಡಿ ಆಗಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಎಬ್ಬರಿಸಿದ್ರು. ಸೊ ಅವಳು ಕೂಡ ಎದ್ದು ಬ್ರಷ್ ಮಾಡಿ ಬಂದು ಸ್ವಲ್ಪ ಹೊತ್ತು ಯೋಗ ಮಾಡ್ತಾಳೆ. Because ಈ ಸ್ಕೂಲಲ್ಲಿ ಅವ್ರಿಗೆ ಯೋಗ ಕ್ಲಾಸಸ್ ಇದೆ. ಹಾಗಾಗಿ ಬೆಳಗ್ಗೆನೇ ಎದ್ದು ಸೊ ಬ್ರಷ್ ಮಾಡಿ ಒಂದು ಲೋಟ ಬಿಸಿನೀರು ಕುಡಿದು ಆ ನಂತರ ಈ ಥರ ಯೋಗ ಮಾಡ್ತಾಳೆ. ಮುಂಚೆ ಎಲ್ಲ ಏನು ಮಾಡ್ತಿದ್ಲು ಅಂದರೆ ಎದ್ದ ತಕ್ಷಣ ಮತ್ತೆ ಬಂದು ಸೋಫಾ ಮೇಲೆ ಮಲಗ್ತಿದ್ಲು. ಒಂದು 5 ನಿಮಿಷ ಮಲಗಿ ಅದಾದಮೇಲೆ ತುಂಬಾ ಸೋಂಬೇರಿ ಬೀಳ್ತಾಯಿದ್ಲು. ಈಗ ಆ ಥರ ಏನಿಲ್ಲ, ಎದ್ದ ಕೂಡಲೇ ಸೊ ಅವಳೇ ಬ್ರಷ್ ಮಾಡಿ ಯೋಗ ಮಾಡ್ತಾಳೆ. ನೋಡಿ, ಇದು ಬಟರ್ಫ್ಲೈ ಸ್ಟೆಪ್ಸು ಅಂತ ಹೇಳ್ಬಿಟ್ಟು ಅವಳು ಮಾಡ್ತಾಯಿದ್ದಾಳೆ ಯೋಗ. ಸೊ ಮಕ್ಕಳು ಬೆಳಗ್ಗೆನೇ ಈ ರೀತಿ ಆ್ಯಕ್ಟಿವ್ ಆಗಿದ್ದರೆ ದಿನಪೂರ್ತಿ ಆ್ಯಕ್ಟಿವ್ ಆಗಿರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇವಳು ಕೂಡ ದಿನಪೂರ್ತಿ ಆ್ಯಕ್ಟಿವ್ ಆಗಿರ್ತಾಳೆ ಈಗಂತೂ. ಸೊ ಅದನ್ನು ನೋಡೋಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ.
ಗುಡ್ ಮಾರ್ನಿಂಗ್ ಬುಂಗರು.
Good morning.
ಅದೇ ಕೂಡ ಈಗ ಎಬ್ಬರಿಸ್ದೆ, ಈಗ ಎದ್ಲು. ಎದ್ದು ಅವಳು ಯೋಗ ಮಾಡಿದ್ಲು. ಬೆಳಗ್ಗೆ ಎದ್ದ ತಕ್ಷಣ ಅವಳು ಯೋಗ ಮಾಡಿ ಒಂದು ಗ್ಲಾಸು ಬಿಸಿ ನೀರು ಕುಡಿತಾಳೆ. ಅದಾದಮೇಲೆ ಅವಳ ದಿನ ಸ್ಟಾರ್ಟ್ ಆಗುತ್ತೆ. ಸೊ ಈ ಕಾಫ್ ಬಂದು 1 ವೀಕ್ ಆಯಿತು, ಸಿರಪ್ ಹಾಕ್ತಾನೆ ಇದ್ದೀನಿ, ಇನ್ನೂ ಕಡಿಮೆ ಆಗಿಲ್ಲ ಅವಳಿಗೆ. ಅಲ್ಲ ಚಿನ್ನಿ?
ಅಮ್ಮ, ನಂಗೆ ಬೆಳಗ್ಗೆ ಆದರೆ ಕೆಮ್ಮು ಬರುತ್ತೆ, ಡ್ರೈ ಕೆಮ್ಮು ಅದು.
ಇನ್ನು ಅದನ್ನು ಸ್ನಾನ ಮಾಡಿಸಿ ಈಗ ರೆಡಿ ಮಾಡ್ತಾಯಿದ್ದೀನಿ ಅವಳಿಗೆ. ಸೊ ನನಗಂತೂ ವೆದರ್ ಈ ಥರ ಇರೋದ್ರಿಂದ ಗಾಳಿ ಹೋದರೆ ತಲೆನೋವೇ ಬಂದುಬಿಡುತ್ತೆ. ಹಾಗಾಗಿ ನಾನು ಎವ್ರಿ ಟೈಮ್ ಇದಕ್ಕೆ ಕಿವಿಗೆ ಹತ್ತಿ ಹಾಕ್ಕೊಂಡೇ ಇರ್ತೀನಿ. ಇವನ್ ಹೊರಗಡೆ ಹೋದ್ರೂ ಅಷ್ಟೇ ಗಾಳಿ ಬಂದರೆ ತಲೆನೋವು ಬಂದುಬಿಡುತ್ತೆ. ಸೊ ಒಂಥರ ಮೈಗ್ರೇನ್ ಥರ. ಹಾಗಾಗಿ ನಾನು ಕಾಟನ್ ಇಟ್ಕೊಂಡೇ ಇರ್ತೀನಿ ಕಿವಿಗೆ. ಸೊ ಅವಳಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ ಈಗ.
ನಾನು ಅವಳಿಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅಂತ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ನಿಮ್ಮನೇಲೂ ಮಕ್ಕಳಿದ್ರೆ, so dry skin, especially dry skin ಮಕ್ಕಳಿದ್ರೆ, so ಆ ವೀಡಿಯೋ ಚೆಕ್ ಮಾಡಿ, ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅವಳಿಗೆ ಯಾವ್ಯಾವ ಥರ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ, ಡ್ರೈ ಸ್ಕಿನ್ ಹೇಗೆ ರೆಡ್ಯೂಸ್ ಆಯಿತು ಅಂತೆಲ್ಲ ನಾನು ಆ ವೀಡಿಯೋದಲ್ಲಿ ಹಾಕಿದ್ದೀನಿ. ಸೊ ನಿಮಗೆ ಅದು ವೀಡಿಯೋ ಸಿಗಲಿಲ್ಲ, ಬೇಕು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಲಿಂಕ್ನೂ ಕೂಡ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಈಗ ಅದನ್ನು ಕೂಡ ರೆಡಿ ಮಾಡಿದ್ದಾಯಿತು. ಸೊ ಅವಳಿಗೆ ತಿನ್ನೋದಕ್ಕೆ ನಾನು ಓಟ್ಸ್ ವಿತ್ ಮಿಲ್ಕ್ ಮಾಡ್ತಾಯಿದ್ದೀನಿ ಇವತ್ತು. ಏನಿಲ್ಲ, ಒಂದು ಗ್ಲಾಸ್ ನಾನು ಮಿಲ್ಕ್ನ ಇಲ್ಲಿ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೆ. ಅದಾದಮೇಲೆ 4 ಸ್ಪೂನ್ ಆಗೋಷ್ಟು ನಾನು ಓಟ್ಸ್ನ ಹಾಕಿದ್ದೀನಿ. ನಾನು ತೊಗೊಂಡಿರೋದು ಇಲ್ಲಿ ಕ್ವಿಕ್ಕರ್ ಓಟ್ಸು. ಸೊ ಅದನ್ನು ಚೆನ್ನಾಗಿ ಈ ರೀತಿ ಬೇಯಿಸ್ಕೊಬೇಕು ಓಟ್ಸ್. ಏನಿಲ್ಲ, ಒಂದು 5 ಮಿನಿಟ್ಸ್ಗೆಲ್ಲ ಬೆಂದ್ಬಿಡುತ್ತೆ. ಸೊ ಅದಾದಮೇಲೆ ನಾನು 1.5 ಸ್ಪೂನ್ ಇಲ್ಲಿ ಬೆಲ್ಲದ ಪೌಡ್ರ್ ಹಾಕಿದ್ದೀನಿ. Because ಸಕ್ಕರೆ ಹಾಕಿದ್ರೆ ಅವಳಿಗೆ ತುಂಬಾ ಕೋಲ್ಡ್ ಆಗಿಬಿಡುತ್ತೆ. ಹಾಗಾಗಿ ಬೆಲ್ಲದ ಪುಡಿ ಹಾಕಿ ಹಾರಕ್ಕಿಟ್ಟಿದ್ದೀನಿ ಅವಳು ತಿನ್ಸೋದಕ್ಕೆ. ಇನ್ನು ಆರಷ್ಟರಲ್ಲಿ ನಾನು ಬಾಕ್ಸ್ಗೆ ಪುಳಿಯೋಗರೆ ಗೊಜ್ಜು ಮಾಡಿದ್ದೆ. ಸೊ ಅದನ್ನು ಕೂಡ ಕಲಿಸ್ಕೊಳ್ತಾ ಇದ್ದೀನಿ. ಸೊ ಗೊಜ್ಜಂದರೆ ನಾನು ಜಸ್ಟು ಆಯಿಲ್ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು ಹಾಕಿ, ಅಯ್ಯಂಗಾರ್ ಪುಳಿಯೋಗರೆ ಪೌಡ್ರ್ ಬರುತ್ತಲ್ವ 10 ರುಪೀಸ್ದು, ಸೊ ಅದನ್ನು ಹಾಕಿ ಮಾಡೋದಷ್ಟೇ. Because ಅವಳು ಜಾಸ್ತಿ ಅದಕ್ಕೆ ಕಡಲೆ ಬೀಜ ಆಗಲಿ ಈ ಹುಣಸೆ ಹುಳಿ ಎಲ್ಲ ತಿನ್ನಲ್ವಲ್ಲ, ಹಾಗಾಗಿನೇ ಸಿಂಪಲ್ಲಾಗಿ ಈ ರೀತಿ ಮಾಡಿ ಹಾಕ್ತೀನಿ ಬಾಕ್ಸಿಗೆ.
ಅವಳು ಸೆಲೆಕ್ಟೆಡ್ ಟಿಫನ್ ಐಟಮ್ಸ್ ಮಾತ್ರ ತಿಂತಾಳೆ. ಸೊ ಅದಕ್ಕೆ ಅವಳು ನಾನು ನೈಟೇ ಕೇಳ್ಕೊಬಿಡ್ತೀನಿ, ಬೆಳಗ್ಗೆ ಟಿಫನ್ಗೆ ಏನು ಮಾಡಲಿ ಮಗನೇ ಅಂತ. ಸೊ ಅವಳು ಹೇಳ್ತಾಳಲ್ಲ, ಅದನ್ನೇ ಪ್ರಿಪೇರ್ ಮಾಡಿ ನಾನು ಕೊಡ್ತೀನಿ. ಸೊ ಇನ್ನು 8:15 ಆಯಿತು. ಎಲ್ಲ ಹಸ್ಬೆಂಡ್ ಕೂಡ ರೆಡಿ ಆದರು ಟಿಫನ್ ಮಾಡಿ. ಸೊ ಸ್ಕೂಲ್ಗೆ ಬಿಡೋಕ್ಕಂತ ಹೋಗ್ತಾಯಿದ್ದೀವಿ. ಅವನೊಂದು ಸತಿ ಹಠ ಮಾಡ್ತಾಳೆ, ಮಮ್ಮ ನೀನು ಬಾ ಅಂತ. ಹಾಗಾಗಿ ನಾನು ಹಸ್ಬೆಂಡು ಇಬ್ಬರೂ ಹೋಗ್ತಾಯಿದ್ದೀವಿ ಬಿಡೋದಕ್ಕೆ. ಸೊ ನೋಡಿ ಹೇಗೆ ಫೋರ್ಸ್ ಕೊಡ್ತಾ ಇದ್ದಾಳೆ. ಇನ್ನು ಸ್ಕೂಲ್ಗೆ ರೀಚ್ ಆದ್ವಿ. ಸೊ ನನಗೆ ಬಾಯ್ ಹೇಳ್ತಾ ಇದ್ದಾಳೆ, ಬಾಯ್ ಮಮ್ಮ ಅಂತ. ಸೊ ಹಸ್ಬೆಂಡು ಹೋದರು ಒಳಗಡೆ ಬಿಡೋದಕ್ಕೆ, ನಾನೇನು ಹೋಗಿರಲಿಲ್ಲ. Because ಮಧ್ಯಾಹ್ನ ನಾನೇ ಪಿಕಪ್ ಮಾಡ್ತೀನಲ್ವ, ಹಾಗಾಗಿ ಹಸ್ಬೆಂಡೇ ಹೋದರು ಬಿಡೋದಕ್ಕೆ ಸ್ಕೂಲ್ಗೆ. ಸೊ ಅದಾದಮೇಲೆ ಬರಬೇಕಾದ್ರೆ ಈರುಳ್ಳಿ ಖಾಲಿ ಆಗಿತ್ತಂತ ಈರುಳ್ಳಿ ತೊಗೊಂಬರೋಣ ಅಂತ ಹೋದರೆ, ಸೊ ಬೇರೆ ಕಡೆ ಎಲ್ಲ because husband auto ಓಡಿಸೋದ್ರಿಂದ ಬೇರೆ ಕಡೆ ಎಲ್ಲ 2.5 ಕೆಜಿ 100 ರೂಪಾಯಿ ಇತ್ತಂತೆ. ಸೊ ಇಲ್ಲಿ 50 ರೂಪಾಯಿ 1 ಕೆಜಿ ಅಂತ ಹೇಳ್ತಾಯಿದ್ದಾರೆ. ಅದಕ್ಕೆ 50 ರೂಪಾಯಿ ಅಮ್ಮ 1 ಕೆಜಿ ಅಂತ ನನಗೆ ಹೇಳಿದ್ರು. ಇನ್ನೇನು ಮಾಡೋದು, ಒಂದು ಈರುಳ್ಳಿ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ. ಸರಿ ಅಂದ್ಬಿಟ್ಟು 1 ಕೆಜಿ ತಗೋ, ನೀನು ಹೋಗ್ತೀಯಲ್ಲ ಹೇಗೂ, ಅವಾಗ ತೊಗೊಂಬ ಒಂದು 100 ರೂಪಾಯಿಗೆ, 2.5 ಕೆಜಿ ಎಲ್ಲಿರುತ್ತೋ ಅಲ್ಲಿ ಅಂತ ಹೇಳಿದೆ. ಸೊ ಅವ್ರೇನು ಮಾಡ್ತಾರೆ, ಕಸ್ಟಮರ್ ಇರ್ತಾರಲ್ವಾ, ಆವಾಗ ಟೈಮ್ ಸಿಗಲ್ಲ ತೊಗೊಳಕ್ಕೆ. ಬರಬೇಕಾದ್ರೆ ಅವರು 9:30 ಹಂಗೆ ಆಗ್ಬಿಡುತ್ತೆ. ಅಷ್ಟರಲ್ಲಿ ಅಂಗಡಿಗಳು ಅಷ್ಟೊಂದು ಇಟ್ಟಿರಲ್ಲ, ಮತ್ತು ಆ ಕತ್ಲಲ್ಲಿ ಹೇಗಿರುತ್ತೋ ಏನೋ ಅದು ಗೊತ್ತಿರಲ್ವಲ್ಲ. ಯಾವಾಗಲೂ ಹಿಂಗೆ ಏನಾದರೂ ತೊಗೊಂಬರ್ತೀನಿ ಅಂತ ಹೇಳ್ತಾರೆ, ಮತ್ತು ತೊಗೊಂಡೇ ಬರಲ್ಲ. ಕೇಳಿದ್ರೆ ಕಸ್ಟಮರ್ ಇರ್ತಾರೆ, ಕಸ್ಟಮರ್ನ ನಿಲ್ಲಿಸ್ಬಿಟ್ಟು ನಾನು ಹೇಗೆ ತೊಗೊಂಬರಲಿ ಅಂತ ಹೇಳ್ತಾರೆ. ಹಾಗಾಗಿನೇ ನಾನು ಎಷ್ಟೇ ದುಡ್ಡಿದ್ರೂ ತೊಗೊಳ್ಲೇಬೇಕಲ್ಲ, ತಿನ್ನಲೇಬೇಕು. ಅದಕ್ಕೆ ಸರಿ 1 ಕೆಜಿ ತೊಗೋ ನೋಡೋಣ, ಆಮೇಲೆ ಕಡಿಮೆ ಆದರೆ ಜಾಸ್ತಿ ತೊಗೊಳ್ಳೋಣ ಅಂತ ಹೇಳಿದೆ. ಸೊ ಹಾಗಾಗಿ ತೊಗೊಂಡ್ರು.
ಸೊ ಇನ್ನು ಮಧ್ಯಾಹ್ನ ಊಟಕ್ಕೆ ನಾನು ಟೊಮೊಟೊ ಗೊಜ್ಜು ಮತ್ತು ರೈಸ್ ಮಾಡಿಕೊಂಡೆ. ಸೊ ಇಬ್ಬರೇ ಆಗಿರೋದ್ರಿಂದ ಸ್ವಲ್ಪನೇ ಗೊಜ್ಜು ಮಾಡ್ಕೊಂಡಿದ್ದೀನಿ. ಸೊ ಏನಪ್ಪ ಇಷ್ಟೇ ಎಷ್ಟು ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಳ್ಬೇಡಿ, ನನಗೆ ಆದ್ಯಗೆ ಮಾತ್ರ. ಸೊ because ಸಂಜೆ ನಾನು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಬೇಕು, ಹಾಗಾಗಿ ಇಬ್ಬರಿಗೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗಂತೂ ಬಿಸಿ ಬಿಸಿ ಅನ್ನ, ಟೊಮೊಟೊ ಗೊಜ್ಜು, ಅದಕ್ಕೊಂಚೂರು ಚಿಪ್ಸ್ ಇದ್ಬಿಟ್ರೆ ಸೂಪರಾಗಿ ಊಟ ಮಾಡ್ತೀನಿ. ಇನ್ನು ಆದ್ಯನಿಗೆ ಅನ್ನ ಬೇಡ, ಪಡ್ಡು ಮಾಡ್ಕೊಡ್ಮಮ್ಮ ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೆ ದೋಸೆ ಹಿಟ್ಟಿತ್ತು ಫ್ರಿಡ್ಜಲ್ಲಿ, ಸೊ ಮಾಡಿಕೊಡ್ತಾ ಇದ್ದೀನಿ. Because ಮಕ್ಕಳು ಯಾವ ತಿಂತಾರೆ ಅದನ್ನು ಕೇಳಿ ಮಾಡಿಕೊಟ್ರೆ ಅವ್ರು ತಿಂದಾಗ ಒಂಥರ ತೃಪ್ತಿ ಇದೆಯಲ್ಲ, ಸೊ ಅದೇ ಖುಷಿ. ಸೊ ನೋಡಿ, ಅವಳಿಗೆ ಪಡ್ಡು ಮತ್ತು ಟೊಮೊಟೊ ಗೊಜ್ಜನ್ನ ಮಾಡಿಕೊಟ್ಟಿದ್ದೀನಿ, ನಾನೇ ತಿಂತೀನಿ ಅಂತ ಹೇಳಿದ್ಲು. ಸೊ ಹಾಗಾಗಿ ಹಾಕ್ಕೊಟ್ಟೆ, ಇವತ್ತು ನೀನೇ ತಿನ್ನು ಮಗನೇ ಅಂತ. ಎಷ್ಟು ಸಾಫ್ಟಾಗಿ ಬಂದಿತ್ತು ಪಡ್ಡು, ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳಿದ್ಲು. ನೋಡಿ, ಅವಳೇ ತಿಂತಾಳಂತೆ, because ಸ್ಕೂಲಿಂದ ಬಂದ್ಲಲ್ವಾ. ಯಾವಾಗಲೂ ಬೆಳಗ್ಗೆ ಅಂತೂ ನಾನೇ ತಿನ್ನಿಸ್ಬೇಕು, ಅರ್ಜೆಂಟ್ ಅರ್ಜೆಂಟಾಗಿ ತಿನ್ನಲ್ಲ, ತುಂಬಾ ಲೇಟು. ಒಂದು ಚಪಾತಿ ಏನಾದರೂ ಬಾಕ್ಸ್ಗೆ ಹಾಕಿದ್ರೆ ಅದರಲ್ಲಿ ಅರ್ಧ ಚಪಾತಿ ತಿಂದಿರ್ತಾಳೆ, ಅರ್ಧ ವಾಪಸ್ ತೊಗೊಂಬರ್ತಾಳೆ. ಏನಕ್ಕೆ ಅಂತ ಕೇಳಿದ್ರೆ, ಮಮ್ಮ ಟೈಮ್ ಆಯಿತು, ಎಲ್ಲರೂ ತಿಂದಿರ್ತಾರೆ, ಸೊ ಇವಳು ಲೇಟಾಗಿ ತಿಂದರೆ ಮತ್ತೆ ಹೆಂಗೆ ಬಿಡ್ತಾರೆ ಅಲ್ವಾ ಸ್ಕೂಲಲ್ಲಿ, ಅವ್ರಿಗೂ ಪೋರ್ಷನ್ಸ್ ಎಲ್ಲ ಕಂಪ್ಲೀಟ್ ಮಾಡಬೇಕಲ್ವಾ. ಹಾಗಾಗಿ ಲೇಟ್ ತಿಂತಾಳೆ, ಅರ್ಧ ಚಪಾತಿ ವಾಪಸ್ಸೇ ಬರುತ್ತೆ. ಯಾವಾಗಾದರೂ ಚಪಾತಿ ಮಾಡಲಿ ಇದೇ ಪ್ರಾಬ್ಲಮ್ಮು. ಇನ್ನು ಅವಳೇ ಊಟ ಮಾಡ್ತೀನಿ ಅಂತ ಹೇಳಿದ್ಲಲ್ವ, ಹಾಗಾಗಿ ಜೊತೆಯಲ್ಲೇ ನಾನು ಕೂಡ ಅನ್ನನೂ ಟೊಮೆಟೊ ಗೊಜ್ಜು ಊಟ ಮಾಡಿಕೊಂಡೆ. ಇಬ್ಬರು ಒಟ್ಟಿಗೆ ಊಟ ಮಾಡ್ಕೊಂಡ್ವಿ. ಸೊ ಇನ್ನು ಊಟ ಮಾಡಿದ್ಮೇಲೆ ಸರಿ ಅಂದ್ಬಿಟ್ಟು ಮನೇಲೇ ಬೋರ್ ಆಗ್ತಿದೆ ಮಮ್ಮ ಅಂತ ಹೇಳಿದ್ಲು. ಹಾಗಾಗಿ ನಮ್ಮ ಮನೆ ಪಕ್ಕದ ರೋಡಲ್ಲೇ ಸುಮ್ಮನೆ ಒಂಚೂರು ವಾಕಿಂಗ್ ಹೋಗೋಣ ಅಂತ ಹೇಳಿಬಿಟ್ಟು ಸೊ ನಾನು ಅದೇ ಇಬ್ಬರು ಕೂಡ ಬಂದಿದ್ದೀವಿ. ತಿಂದಿರೋ ಊಟ ಜೀರ್ಣ ಆಗಲಿ ಅಂತ ಹೇಳಿಬಿಟ್ಟು. ಇನ್ನು ಸಂಜೆಗೆ ಸರಿ ಮ್ಯಾಂಗೋ ಇತ್ತು ಅಂತ ಹೇಳ್ಬಿಟ್ಟು ನಾವು ಆಚೆ ಮ್ಯಾಂಗೋ ಕಟ್ ಮಾಡ್ಕೊಂಡು ತಿಂತಾ ಇದ್ದೀವಿ. ಸೊ ನನಗೇನು ಮ್ಯಾಂಗೋ ಅಂದರೆ ಅಷ್ಟು ಇಷ್ಟ ಇಲ್ಲ, ಬಟ್ ಆದ್ಯನಿಗೆ ತುಂಬಾ ಇಷ್ಟಪಟ್ಟು ತಿಂತಾಳೆ ಮ್ಯಾಂಗೋ. ಹಾಗಾಗಿ ಸರಿ ತಿನ್ನು ತಿನ್ನು ಅಂತ ಫೋರ್ಸ್ ಮಾಡ್ತಾ ಇದ್ಲು ಅಂತ ಹೇಳ್ಬಿಟ್ಟು ಅವಳ ಜೊತೆ ಅವಳು ಕೂಡ ಒಬ್ಬಳೇ ತಿಂತಾ ಇದ್ಲಲ್ಲ, ಸರಿ ಹಾಗಾಗಿ ಒಂದು ಪೀಸ್ ತೊಗೊತೀನಿ ಮಗನೇ ಅಂತ ಹೇಳಿದೆ. ಸೊ ಇಬ್ಬರು ಒಟ್ಟಿಗೆ ಆಚೆ ಕೂತ್ಕೊಂಡು ಮ್ಯಾಂಗೋ ತಿಂತಾ ಇದ್ದೀವಿ, ರೋಡಲ್ಲಿ ಹೋಗೋ ಬರೋ ಜನಗಳನ್ನೆಲ್ಲ ನೋಡಿಕೊಂಡು. ಮನೇಲಿ ಇದ್ದು ಇದ್ದು ಬೋರು, ಹಾಗಾಗಿ ಆಚೆನೇ ಕಟ್ ಮಾಡ್ಕೊಂಡು ಅಲ್ಲೇ ತಿಂತಾ ಇದ್ದೀವಿ ಮಾತಾಡ್ಕೊಂಡು ನಾನು ಕೂಡ ಅದ್ಯ.
ನೀನೇ ತಿನ್ಬೇಕು, ಓಕೆ?
ನಿಂಗೆ ಬೇಡವಾ?
ಬೇಡ ನಂಗೆ ಓಟೆ.
ಫೇವ್ರೇಟ್ ಅಂತೀಯ ಮತ್ತೆ?
ಅಲ್ಲ, ನಂಗೆ ಓಟೆ ಮಾತ್ರ ಇಷ್ಟ ಇಲ್ಲ, ಬಟ್ ಪೀಸ್ಗಳು ಇಷ್ಟ.
ಹೌದಾ? ಅದರಲ್ಲೇ ಜಾಸ್ತಿ ಇರುತ್ತೆ.
ಹಾ, ಎಮ್ಮಿ ಅಮ್ಮಿ.
ಯಾರು ಕೊಟ್ಟಿದ್ದು ಚಿನ್ನು ಇದು?
ಅದೇ.
ನೆನಪಿದ್ಯಾ?
ಹಾ, ನೆನಪಿದೆ ಮಮ್ಮಿ. ಅದೇ ಆ ಶೂಟಿಂಗ್ ಮನೆ ಇರುತ್ತಲ್ಲ, ಆ ಮನೆ ಓನರೇ ಕೊಟ್ಟಿದ್ದನ್ನ.
ಫ್ರೆಶ್ ಅಲ್ವಾ?
ಫ್ರೆಶ್, ಮರದಲ್ಲಿಂದ ಬೆಳೆದಿದ್ದು.
ಎಲ್ಲನೂ ಮರದಲ್ಲೇ ಬೆಳೆಯೋದು. ಹ್ಞೂ.
ಸೊ ಇನ್ನು ಮೊಳಕೆ ಕಟ್ಟಿದ್ದೆ ಹುರುಳಿಕಾಳು, ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಸಾಂಬಾರು ಮಾಡಿ ಅದರಲ್ಲಿ ಇನ್ನು ಸ್ವಲ್ಪ ಉಳಿದಿತ್ತು. ಹಾಗಾಗಿ ಸರಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕುಕ್ಕರ್ಗೆ ಒಂಚೂರು ನೀರು ಹಾಕಿ ಮೊಳಕೆ ಕಾಳನ್ನು ಹಾಕಿ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಸೊ ಏನಿಲ್ಲ, ಒಂದು 4 ವಿಸಿಲ್ ಕೂಗ್ಸಿದ್ರೆ ಸೂಪರಾಗಿ ಬೆಂದ್ಕೊಂಡ್ಬಿಡುತ್ತೆ. ಅದು ಬೇಯೋಷ್ಟರಲ್ಲಿ ನಾನು ಸೊ ಒಂದೆರಡು ಪೀಸ್ ಕೊಬ್ಬರಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ತುರಿದಿಟ್ಕೊಂಡಿದ್ದೀನಿ. ಹಾಗೆ 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಆನಿಯನ್ನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಡ್ಡಿ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಸೊ ಅಷ್ಟರಲ್ಲಿ ಇದು ಕೂಡ ಬೆಂದಿತ್ತು. ಸೊ ನೋಡ್ತಿರ್ಬೋದು, ಜಾಸ್ತಿ ನುಣ್ಣಗಾಗಬಾರ್ದು, ಜಾಸ್ತಿ ಕಾಳು ಕಾಳು ಥರನೂ ಇರಬಾರ್ದು, ಬಾಯಿ ಹೊಡ್ಕೊಬೇಕು. ಸೊ ಈ ರೀತಿ ಬೆಂದರೆ ಸಾಕಾಗುತ್ತೆ. ಆ ನೀರನ್ನೆಲ್ಲ ಬಸಿದ್ಬಿಟ್ಟು ಸೊ ಈ ರೀತಿ ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸೊ ಈ ರೀತಿ ಮೊಳಕೆ ಕಟ್ಟಿರೋ ದಿನ ನಾನೇನು ಮಾಡ್ತೀನಿ, ಆ ದಿನ ಬೆಳಗ್ಗೆ ಮಾರ್ನಿಂಗ್ ಸ್ನ್ಯಾಕ್ಸ್ ಇರುತ್ತಲ್ಲ ಅವ್ರಿಗೆ, ಆವಾಗ ಈ ಥರ ಉಸ್ಲಿ ಮಾಡಿ ಕಳಿಸ್ಬಿಡ್ತೀನಿ. ಅವಳು ಕೂಡ ತುಂಬಾ ಇಷ್ಟಪಡ್ತಾಳೆ, ಇದ್ರದ್ದಾಗಿರ್ಬೋದು ಇಲ್ಲ ಕಾಬಲ್ ಕಡಲೆದಾಗಿರ್ಬೋದು. ಸೊ ಉಸ್ಲಿ ಮಾಡಿ ಕೊಡ್ತೀನಿ. ನೋಡಿ ಇವಾಗ ಕುಕ್ಕರಿಗೆ ಎಣ್ಣೆ ಹಾಕಿ ಈರುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಈಗ ಹಸಿಮೆಣ್ಸಿನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಚೆನ್ನಾಗಿ ಈರುಳ್ಳಿ ಬೇಯೋ ತನಕ ಮಿಕ್ಸ್ ಮಾಡಿಕೊಂಡು, ನಾನು ಕಾಳು ಬೇಯಿಸ್ಬೇಕಾದ್ರೇ ಉಪ್ಪು ಹಾಕಿದ್ದೆ. ಸೊ ಹಾಗಾಗಿ ಈಗೇನು ಉಪ್ಪು ಹಾಕೋ ನೆಸೆಸಿಟಿ ಇಲ್ಲ. ನೀವು ಹಾಕಿಲ್ಲ ಅಂದರೆ ಈ ಟೈಮಲ್ಲಿ ಉಪ್ಪು ಹಾಕ್ಕೊಳ್ಬೋದು. ಸೊ ನಾನು ಮುಂಚೆನೇ ಕಾಳನ್ನೆಲ್ಲ ನೀರೆಲ್ಲ ಬಸ್ದಿಟ್ಟು ಪ್ಲೇಟಲ್ಲಿ ಇಟ್ಕೊಂಡಿದ್ದೆಲ್ಲ, ಆ ಕಾಳನ್ನು ಕೂಡ ಈ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಈ ನಾನೇನು ತುರಿದಿಟ್ಕೊಂಡಿದ್ದೆ ಅಲ್ವ ಕೊಬ್ಬರಿ, ಸೊ ಅದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಸೂಪರಾಗಿರೋಂಥ ಮೊಳಕೆ ಹುರುಳಿಕಾಳು ಉಸ್ಲಿ ರೆಡಿನೇ ಆಗಿಬಿಡುತ್ತೆ. ಸೊ ಇದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಸಖತ್ತಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವಂತೂ ಖಾಲಿನೇ ಮಾಡಾಕ್ಬಿಟ್ವಿ, ನಾನು ಆದ್ಯ. ಆದ್ಯ ಸ್ವಲ್ಪ ಕಡಿಮೆನೇ ತಿಂದ್ಲು, because ಖಾರ ಜಾಸ್ತಿ ಇಕ್ಕಿದ್ದೆ ಅಂತ ಅಂದ್ಬಿಟ್ಟು ಸ್ವಲ್ಪ ತಿಂದ್ಲು. ಸೊ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಇಟ್ಟಿದ್ದೆ, ಹಾಗೆ ನಾನು ಸ್ವಲ್ಪ ತಿಂದೆ. ತುಂಬಾ ಚೆನ್ನಾಗಿತ್ತು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you so much. Keep supporting me. Love.